ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳು ಹೇಳಿದ ನೀತಿ ಕಥೆಗಳು. ಪರೋಪಕಾರ. ಮಹಾವಿಷ್ಣು ಕೈವಲ್ಯ ಸ್ಥಿತಿಯಲ್ಲಿ ನೆಲೆಸಿದ್ದ. ಇಡೀ ಪ್ರಪಂಚದಲ್ಲಿ ಅತ್ಯಂತ ಭಾರವಾದ ಅಥವಾ ಅತ್ಯುತ್ಕೃಷ್ಟವಾದ ವಸ್ತು ಯಾವುದೆಂದು ತಿಳಿಯಲೊಮ್ಮೆ ಮುಂದಾದ. ಅದರಂತೆ ತ್ರಾಸಿನ ಒಂದು ತಟ್ಟೆಯಲ್ಲಿ ತಾನು ನೆಲೆಸಿದ್ದ ಮೋಕ್ಷವನ್ನಿಟ್ಟ. ಇನ್ನೊಂದು ತಟ್ಟೆಯಲ್ಲಿ ಸೃಷ್ಟಿಯ ವಿಭಿನ್ನ ವಸ್ತುಗಳನ್ನು ಒಂದಾದ ಮೇಲೊಂದು ಇಡುತ್ತಾ ಬಂದ. ಅದರ ಮೇಲೆ ಸ್ವರ್ಗ, ಇತರ ಲೋಕಗಳು, ಸಂಪತ್ತು ಇತ್ಯಾದಿಗಳನ್ನು ಇಟ್ಟ. ಅವನು ಆ ತಟ್ಟೆಯಲ್ಲಿ ಏನನ್ನಿಟ್ಟರೂ ಕೈವಲ್ಯದ ತಟ್ಟೆ ಒಳಗೇ ಉಳಿದಿತ್ತು. ಅದು ಮೇಲೇರುವ ಯಾವುದೇ ಲಕ್ಷಣಗಳು ಕಂಡುಬರಲಿಲ್ಲ. ಭಗವಂತನಾಗ ಇದೇನು, ಕೈವಲ್ಯವನ್ನು ಸರಿದೂಗುವುದಾವುದೂ ಇಲ್ಲವೇ ಎಂದು ಯೋಚಿಸಿದ. ಕೊನೆಯದಾಗಿ ಪರೋಪಕಾರವೆಂಬ ವಸ್ತುವನ್ನು ತಕ್ಕಡಿಯಲ್ಲಿ ಹಾಕಿದ. ಕೆಳಗಿದ್ದ ತಟ್ಟೆ ಮೇಲಾಯಿತು, ಮೇಲಿದ್ದುದು ಕೆಳಗಿಳಿಯಿತು. ಭಗವಂತನು ಪರೋಪಕಾರ ನಿಜವಾಗಿಯೂ ಎಲ್ಲಕ್ಕಿಂತಲೂ ಭಾರವಾದ, ಅಂದರೆ ಅತ್ಯುತ್ಕೃಷ್ಟವಾದ ವಸ್ತು ಎಂದು ನಿರ್ಧರಿಸಿದ. ಆಗ ಅವನು, ಹಾಗಾದರೆ ನಾನೇನು ಮಾಡಬೇಕು? ಅವತಾರಗಳನ್ನು ಮಾಡಿ ಜನರಿಗೆ ಒಳಿತನ್ನು ಮಾಡುತ್ತೇನೆ ಎಂದು ಸಂಕಲ್ಪಿಸಿದ. ಮೊದಲು ಮತ್ಸ್ಯ ರೂಪದಲ್ಲಿ ಅವತರಿಸಿದ ಭಗವಂತ ಕ್ರಮೇಣ ಮನುಷ್ಯನಾಕಾರದಲ್ಲಿ ಪ್ರಕಟವಾದ. ತನ್ನ ಮತ್ಸ್ಯಾವತಾರದಲ್ಲಿ ವೇದಗಳನ್ನು ಉದ್ಧರಿಸಿದ. ಆದರೆ ಜನರು, ನಮಗೆ ಮೀನಾಗಲು ಸಾಧ್ಯವೇ? ನಾವು ವೇದಗಳನ್ನು ಉದ್ಧಾರ ಮಾಡಬಹುದೇ? ಇಲ್ಲ, ನಮಗನುಕರಿಸಲು ಈ ಅವತಾರ ಆದರ್ಶ ಹೇಗಾದೀತು ಎಂದಾಕ್ಷೇಪಿಸಲು ಅವಕಾಶವಿತ್ತು. ಆಗ ಭಗವಂತ ಆಮೆಯ ರೂಪದಲ್ಲಿ ಕೂರ್ಮಾವತಾರವನ್ನು ತಾಳಿ ದೊಡ್ಡ ಪರ್ವತವನ್ನೇ ಎತ್ತಿಬಿಟ್ಟ. ಇಲ್ಲಿಯೂ ಜನರು ಹೀಗೆಂದು ಯೋಚಿಸುವ ಸಾಧ್ಯತೆ ಇತ್ತು. ನಮಗೆ ಆಮೆಯಂತೆ ಅವತರಿಸುವ ಸಾಮರ್ಥ್ಯವಾಗಲಿ, ಪರ್ವತವನ್ನು ಎತ್ತುವ ಶಕ್ತಿಯಾಗಲಿ ಎರಡೂ ಇಲ್ಲ. ಹಾಗಾಗಿ ಕೂರ್ಮಾವತಾರದ ಬಗ್ಗೆ ನಮಗೇಕೆ ಕಾಳಜಿ? ಕಾಲಕ್ರಮೇಣ ಭಗವಂತ ಪ್ರಾಣಿ ರೂಪಗಳನ್ನು ಬಿಟ್ಟು ನರಸಿಂಹನಾಗಿ, ಮನುಷ್ಯ ಸಿಂಹನಾಗಿ ಅವತರಿಸಿದ. ಆದರೂ ಸಂಹಾರ ಮಾಡಲು ನಮ್ಮ ಮುಂದೆ ಯಾವುದೇ ಹಿರಣ್ಯಕಶಿಪು ಇಲ್ಲ. ಮೇಲಾಗಿ ನಮಗೆ ನರಸಿಂಹಸ್ವಾಮಿಯ ಶಕ್ತಿ ಸಹ ಇಲ್ಲ. ಅಂದ ಮೇಲೆ ನಾವು ನರಸಿಂಹನನ್ನು ನಮ್ಮ ಜೀವನದಲ್ಲಿ ಹೇಗೆ ತಾನೇ ಅನುಕರಿಸಲು ಸಾಧ್ಯ ಎಂಬ ಜನರ ಆಕ್ಷೇಪಕ್ಕೆ ಇಲ್ಲಿಯೂ ಅವಕಾಶವಿತ್ತು. ಅಲ್ಲಿಂದ ಮುಂದೆ ಭಗವಂತ ಆದರ್ಶ ಪುರುಷೋತ್ತಮನಾಗಿ ಶ್ರೀರಾಮನಂತೆ ಅವತರಿಸಿದ. ಆಗ ಜನರು, ಆಹಾ, ಅವನು ನಮ್ಮಂತೆಯೇ, ತಂದೆ ತಾಯಿ ಸಹೋದರರು ಮತ್ತು ಹೆಂಡತಿ ಎಲ್ಲರೂ ನಮಗಿದ್ದಂತೆ ಅವನಿಗೂ ಇದ್ದರು. ನಾವು ಕೆಲವು ಕಷ್ಟಗಳನ್ನು ಅನುಭವಿಸಿದ್ದೇವೆ, ಆದರೆ ಆತ ನಮಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಅನುಭವಿಸಿಬಿಟ್ಟಿದ್ದಾನೆ. ಹದಿನಾಲ್ಕು ವರ್ಷ ವನವಾಸ ಮಾಡಿದ್ದ. ಇತ್ತ ನಾವಾದರೂ ನಮ್ಮ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಸಹಿಸುವುದನ್ನೇ ಅತಿ ದೊಡ್ಡದೆಂದುಕೊಂಡಿದ್ದೇವೆ. ಆದ್ದರಿಂದ ಶ್ರೀರಾಮ ನಮಗೆ ತೋರಿಸಿದ ಯಾವ ಮಾರ್ಗವಿದೆಯೋ ಅದನ್ನು ನಾವು ಅನುಸರಿಸಲು ಸೂಕ್ತವೆಂದು ತೋರುತ್ತದೆ ಎಂದು ಭಾವಿಸಿದರು. ಗೋವಿನಂಥ ಪ್ರಾಣಿಗಳ ಜೀವನವನ್ನು ಕಂಡು ಇತರರಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ನಮಗೆ ಕಲಿಯಬೇಕಾದದ್ದು ಬಹಳವಿದೆ. ದೇವರು ಕರುವಿಗೆ ಹಾಲನ್ನು ಸೃಷ್ಟಿಸಿದ.
ಆದಾಗ್ಯೂ ಜನರಿಗೂ ಹಸುವಿನ ಹಾಲನ್ನು ಕರೆದು ಕುಡಿಯಲು ಸಾಮರ್ಥ್ಯವಿದೆ. ತಮ್ಮ ಕೃಷಿ ಕ್ಷೇತ್ರಗಳಲ್ಲಿ ರೈತರು ಹಸುವಿನ ಸಗಣಿಯನ್ನು ಗೊಬ್ಬರವಾಗಿ ಬಳಸುತ್ತಾರೆ. ಗೋಮೂತ್ರವನ್ನು ಸಹ ಪವಿತ್ರವೆಂದು ಪರಿಗಣಿಸಿ ಅದರಲ್ಲಿ ಸ್ವಲ್ಪ ಭಾಗವನ್ನು ಪಂಚಗವ್ಯವಾಗಿ ಹಸುವಿನ ಸಗಣಿ, ಹಸುವಿನ ಮೂತ್ರ, ತುಪ್ಪ, ಮೊಸರು ಮತ್ತು ಹಾಲಿನ ಮಿಶ್ರಣವಾಗಿ ಜನರು ತಮ್ಮ ಶುದ್ಧೀಕರಣಕ್ಕಾಗಿ ಸೇವಿಸುತ್ತಾರೆ. ಎಲ್ಲ ರೀತಿಯಲ್ಲೂ ಹಸು ಪ್ರಯೋಜನಕಾರಿಯಾಗಿದೆ. ಜನರು ಎಲ್ಲ ಪ್ರಾಣಿಗಳ ಚರ್ಮವನ್ನು ಬಳಸುತ್ತಾರೆ. ಪ್ರಾಣಿ ಚಕ್ಕಳದಿಂದ ತಯಾರಿಸಲ್ಪಟ್ಟ ಸೊಂಟಪಟ್ಟಿಯನ್ನು ಕಂಡು ವಾಹ್, ಇದೆಷ್ಟು ಸೊಗಸಾಗಿದೆ ಎನ್ನುತ್ತಾರೆ. ಈ ಪ್ರಕಾರವಾಗಿ ಸತ್ತ ಮೇಲೂ ಕೂಡ ಪ್ರಾಣಿ ಇತರರಿಗೆ ಪ್ರಯೋಜನಕಾರಿಯಾಗಿರುತ್ತದೆ. ಮತ್ತೊಂದೆಡೆ ಮಾನವನ ಚರ್ಮದಿಂದ ಸೊಂಟಪಟ್ಟಿಯನ್ನು ತಯಾರಿಸಿದ್ದೇ ಆದರೆ ಅದನ್ನಾರೂ ಮುಟ್ಟುವುದೂ ಇಲ್ಲ, ಅದನ್ನು ಅಸಹ್ಯಕರವೆಂದು ಪರಿಗಣಿಸುತ್ತಾರೆ. ಹಸು ನೀಗಿದ ಬಳಿಕ ನಿಷ್ಪ್ರಯೋಜಕನಾಗಿರುವ ಮನುಷ್ಯ ಪರೋಪಕಾರವನ್ನು ಮಾಡಬೇಕಾದರೆ ಬದುಕಿದ್ದಾಗಲೇ ಮಾಡಬೇಕು. ಆದ್ದರಿಂದ ಇತರರಿಗೆ ಒಳಿತನ್ನು ಮಾಡದ ಮನುಷ್ಯನ ಜೀವನಕ್ಕೆ ಧಿಕ್ಕಾರ. ಪ್ರಾಣಿಗಳು ದೀರ್ಘಕಾಲ ಬದುಕಲಿ, ಮರಣದ ನಂತರವೂ ಅವುಗಳು ತಮ್ಮ ಚರ್ಮದ ಮೂಲಕ ಪರರಿಗೆ ಸೇವೆ ಸಲ್ಲಿಸುತ್ತವೆ ಎಂದು ಹೇಳಲಾಗಿದೆ. ಪರೋಪಕಾರಕ್ಕೆ ಧರ್ಮಗ್ರಂಥಗಳಲ್ಲಿ ನಿಗದಿಪಡಿಸಿರುವ ಪ್ರಮುಖ ಸ್ಥಾನ ಇದು. ಇತರರ ನೋವಿನಲ್ಲಿ ಉಲ್ಲಾಸ. ಸ್ನೇಹಿತರಿಬ್ಬರು ವಸ್ತು ಸಂಗ್ರಹಾಲಯಕ್ಕೆ ಹೋದರು. ಸುತ್ತಿ ಬರುತ್ತಿರುವಾಗ ಅಲ್ಲೊಂದು ಆಂಜನೇಯ ವಿಗ್ರಹವನ್ನು ಕಂಡರು. ಆಂಜನೇಯನ ಬಾಲ ಸಾಮಾನ್ಯಕ್ಕಿಂತ ಹೆಚ್ಚು ಉದ್ದವಾಗಿರುವುದನ್ನು ಅವರಲ್ಲೊಬ್ಬ ಗಮನಿಸಿದ. ಅದನ್ನು ಸಮೀಪಿಸಿದಾಗ ಬಾಲದ ತುದಿಗೆ ಒಂದು ಗಂಟೆ ಕಟ್ಟಿರುವುದನ್ನು ನೋಡಿದ. ಕುತೂಹಲ ಕೆರಳಿ ಗಂಟೆಯೊಳಗೆ ಕೈ ಹಾಕಿದ. ಮರುಕ್ಷಣ ಅರಚುತ್ತಾ ಪಕ್ಕನೆ ತನ್ನ ಕೈಯನ್ನು ಹಿಂತೆಗೆದುಕೊಂಡ. ಅವನು ಕಿರಿಚಿದ್ದೇಕೆಂದು ಅವನ ಸಂಗಡಿಗ ಕೇಳಿದಾಗ, ಓ, ನಾನು ಉಲ್ಲಾಸದಿಂದ ಉದ್ಗರಿಸಿದೆ, ನಿನ್ನ ಬೆರಳನ್ನು ಗಂಟೆಯೊಳಗೆ ಇಡು, ತುಂಬಾ ಸ್ವಾರಸ್ಯವಾಗಿರುತ್ತದೆ ಎಂದವನು ಉತ್ತರಿಸಿದ. ಅದನ್ನು ಕೇಳಿದ ಆ ಹುಡುಗ ಬೆರಳಿನಿಂದ ಗಂಟೆಯನ್ನು ಪರಾಮರಿಸಿದ. ಅವನು ಕಿರುಚುತ್ತಾ ಕೈಯನ್ನು ಒಡನೆಯೇ ಹಿಂತೆಗೆದುಕೊಂಡ. ಗಂಟೆಯೊಳಗಿತ್ತೊಂದು ಚೇಳು. ಅದು ಅವರನ್ನು ಕುಟುಕಿದ್ದರಿಂದ ಅರಚುತ್ತಾ ಕೈಗಳನ್ನು ಹಿಂದಕ್ಕೆ ಸೆಳೆದಿದ್ದರು. ಮೊದಲ ಹುಡುಗ ಉದ್ದೇಶಪೂರ್ವಕವಾಗಿ ತನ್ನ ಸ್ನೇಹಿತನಿಗೆ ನೋವಾಗುವಂತೆ ನಡೆದುಕೊಂಡ. ಅವನ ನೋವನ್ನು ನೋಡಿ ಸಂತೋಷಪಟ್ಟ. ಹಿಂಸಾ ರಸಿಕನ ತುಚ್ಛ ಸ್ವಭಾವ ಅಂತಹುದು. ಇದಕ್ಕೆ ವಿಪರೀತವಾಗಿ ಉದಾತ್ತ ವ್ಯಕ್ತಿಗಳು ಇತರರ ಸಂಕಟವನ್ನು ನಿವಾರಿಸಲು ಮತ್ತು ಅವರನ್ನು ಸಂತೋಷಪಡಿಸಲು ಪ್ರಯತ್ನಿಸುತ್ತಾರೆ. ಇತರರಿಗೊಳಿತನ್ನು ಮಾಡಲು ತಾವು ಬಹಳ ಕಷ್ಟವನ್ನು ಎದುರಿಸಲು ಸಿದ್ಧರಾಗಿರುತ್ತಾರೆ. ಮಹಾತ್ಮರ ಸ್ವಭಾವ. ಒಮ್ಮೆ ದೇವತೆಗಳು ಮತ್ತು ಅಸುರರು ಅಮೃತವನ್ನು ಪಡೆಯಲು ಕ್ಷೀರಸಾಗರವನ್ನು ಕಡೆದರು. ಮೇರು ಪರ್ವತ ಕಡಗೋಲಾಗಿತ್ತು. ವಿಷ್ಣು ಆಮೆಯ ರೂಪದಲ್ಲಿ ಅದನ್ನು ಹೊತ್ತ. ಸರ್ಪರಾಜನಾದ ವಾಸುಕಿ ಕಡಗೋಲಿನ ಹಗ್ಗವಾಗಿ ತಾನು ಅನುವಾದ. ದೇವತೆಗಳು ಅವನ ಬಾಲವನ್ನು ಮತ್ತು ಅಸುರರು ತಲೆಯನ್ನು ಹಿಡಿದು ಮಂಥನ ಪ್ರಾರಂಭಿಸಿದರು. ದುರದೃಷ್ಟವಶಾತ್ ಹಾಲಾಹಲವೆಂಬ ಭಯಾನಕ ವಿಷ ಮೊದಲು ಹೊರಹೊಮ್ಮಿತು. ಜ್ವಾಲೆಯ ರೂಪವಾಗಿದ್ದ ಅದು ಸಕಲ ಲೋಕಗಳಲ್ಲೂ ಭೀತಿಯನ್ನು ಕೆರಳಿಸಿತು. ಬ್ರಹ್ಮಾಂಡದ ವಿನಾಶವೇ ಒದಗಿ ಬಂದಂತಾಯಿತು. ಆಗ ಪರಮಶಿವ ಪ್ರತ್ಯಕ್ಷನಾದ.
ಯಾವ ಭಯಲೇಶವಿಲ್ಲದೆ ತನ್ನ ಅಂಗೈಯಲ್ಲಿ ವಿಷವನ್ನು ತೆಗೆದುಕೊಂಡು ಮಧುರವಾದ ಪಾನೀಯವೋ ಎಂಬಂತೆ ಅದನ್ನು ಸೇವಿಸಿದ. ಅವನ ಅನುಕಂಪ ಎಷ್ಟು ಮಹತ್ವವುಳ್ಳದ್ದಾಗಿತ್ತೆಂದರೆ ಅವನು ಅದನ್ನು ನುಂಗಲಿಲ್ಲ. ಅನ್ಯಥಾ ತನ್ನ ದೇಹದೊಳಗೆ ಇರುವ ಜೀವಿಗಳಿಗೆ ಹಾನಿಯಾಗುತ್ತಿತ್ತು. ಮಹಾಪುರುಷರ ಸ್ವಭಾವ ಅಂತಹುದು. ಇತರರ ಯೋಗಕ್ಷೇಮಕ್ಕಾಗಿ ತಮ್ಮ ವೈಯಕ್ತಿಕ ಲಕ್ಷ್ಯೋದ್ದೇಶಗಳನ್ನು ತ್ಯಾಗ ಮಾಡಲು ಸಹ ಅವರು ಸರ್ವದಾ ಸಿದ್ಧರಾಗಿರುತ್ತಾರೆ. ಧರ್ಮಾಚರಣೆಗಳು ಹಾಗೂ ಪರೋಪಕಾರ. ನದಿಯ ದಡದಲ್ಲಿ ಕುಳಿತಿದ್ದ ಒಬ್ಬ ತನ್ನ ಸಂಜೆಯ ಸಂಧ್ಯಾವಂದನೆ ಮಾಡುತ್ತಿದ್ದ. ಅಯ್ಯೋ ಕಾಪಾಡಿ ಎನ್ನುವ ಕೂಗು ಅವನ ಗಮನ ಸೆಳೆಯಿತು. ಅವನು ತಿರುಗಿ ನದಿಯ ವೇಗದಲ್ಲಿ ಸೆಳೆಯಲ್ಪಡುತ್ತಿದ್ದ ಹುಡುಗನನ್ನು ಗಮನಿಸಿದ. ಈಜಲು ಬಾರದ ಮತ್ತು ಜೀವನಕ್ಕಾಗಿ ಹತಾಶನಾದ ಹುಡುಗ ಸಹಾಯಕ್ಕಾಗಿ ಚೀರುತ್ತಿದ್ದ. ತೀರದಲ್ಲಿದ್ದ ವ್ಯಕ್ತಿ, ನಾನೀಗ ಸಂಧ್ಯಾವಂದನೆ ಮಾಡುತ್ತಿದ್ದೇನೆ, ನಾನಿದನ್ನು ಬಿಟ್ಟು ಎದ್ದೇಳುವುದಾದರೂ ಹೇಗೆ ಎಂದು ಅಂದುಕೊಂಡ. ಕ್ಷಣದಲ್ಲಿ ಹುಡುಗನ ಕಡೆಗಾಲ ಸಮೀಪಿಸಿತು. ಆದರೂ ಈ ವ್ಯಕ್ತಿ, ನಾನೀಗ ಎದ್ದೇಳುವುದು ಸೂಕ್ತವಲ್ಲ, ಹುಡುಗ ಮುಳುಗುತ್ತಿದ್ದಾಗ್ಯೂ ದುರದೃಷ್ಟವಶಾತ್ ನಾನವನಿಗೆ ಸಹಾಯಗೈಯಲು ಸಾಧ್ಯವಿಲ್ಲ ಎಂದು ಭಾವಿಸಿ ಕುಳಿತಲ್ಲಿದ್ದ ಅಲುಗಾಡಲಿಲ್ಲ. ಹುಡುಗ ನದಿಗೆ ತುತ್ತಾದ. ನಾವು ಇತರರಿಗೆ ಸಹಾಯ ಮಾಡುವ ಸ್ಥಿತಿಯಲ್ಲಿರುವಾಗ ಅವರಿಗೆ ಉಪಕಾರವನ್ನು ಮಾಡುವುದು ಸೂಕ್ತ. ಸಂಧ್ಯಾ ವಂದನೆಯ ಆಚರಣೆ ಬಹು ಮುಖ್ಯವೆನ್ನುವ ಬಗ್ಗೆ ಯಾವ ಸಂದೇಹವೂ ಇಲ್ಲ. ಸಾಮಾನ್ಯ ಸಂದರ್ಭಗಳಲ್ಲಿ ಅದಕ್ಕೆ ಭಂಗ ಬರಬಾರದು. ಆದರೆ ಪ್ರಸ್ತುತ ತುರ್ತು ಪರಿಸ್ಥಿತಿಯಲ್ಲಿ ಆ ವ್ಯಕ್ತಿ ಮುಳುಗುತ್ತಿದ್ದ ಹುಡುಗನನ್ನು ಸಾವಿನಿಂದ ಪಾರು ಮಾಡಿಸಿ ನಂತರ ತನ್ನ ಕರ್ತವ್ಯವಾದ ಸಂಧ್ಯಾವಂದನೆಯನ್ನು ಮಾಡಬೇಕಾಗಿತ್ತು. ದಾನದ ಪ್ರಯೋಜನಗಳು. ಸಂಪತ್ತು ತಮಗೆ ಹೆಚ್ಚಿನ ಸಂತೋಷವನ್ನು ಒದಗಿಸುತ್ತದೆ ಮತ್ತು ತಮ್ಮ ಆಸೆಗಳನ್ನು ಈಡೇರಿಸುತ್ತದೆ ಎಂದು ಜನರು ಭಾವಿಸುತ್ತಾರೆ. ಸಂಪತ್ತಿಗಾಗಿ ಮನುಷ್ಯ ಅನುಚಿತವಾದದ್ದನ್ನು ಮಾಡುವ ಮಟ್ಟಿಗೂ ಹೋಗುತ್ತಾನೆ. ಸರ್ಕಾರಕ್ಕೆ ಪಾವತಿಸಬೇಕಾದ ಕಂದಾಯವನ್ನು ಕಟ್ಟಲು ಹಿಂಜರಿಯುತ್ತಾನೆ. ಆದ್ದರಿಂದ ಅವನು ಸುಳ್ಳು ಲೆಕ್ಕವನ್ನು ಸಿದ್ಧಪಡಿಸಬೇಕಾಗುತ್ತದೆ. ಸಿಕ್ಕಿಬಿದ್ದಾಗ ತಪ್ಪಿಸಿಕೊಳ್ಳಲು ಲಂಚವನ್ನು ಕೊಡುತ್ತಾನೆ. ಏನಾದರೂ ಮಾಡಿ ಹೆಚ್ಚು ಹೆಚ್ಚು ಹಣ ಸಂಗ್ರಹಿಸಬೇಕೆಂದು ಅವನು ಭಾವಿಸುತ್ತಾನೆ. ಆದರೆ ಅದನ್ನು ಎಲ್ಲಿಡಬೇಕೆಂದು ಸಮಸ್ಯೆ ಹುಟ್ಟಿಕೊಳ್ಳುತ್ತದೆ. ಬ್ಯಾಂಕಿನಲ್ಲಿಟ್ಟರೆ ತೆರಿಗೆ ಸಮಸ್ಯೆ. ಆದ್ದರಿಂದ ಪೆಟ್ಟಿಗೆಯಲ್ಲಿ ಇರಿಸಿ ಭದ್ರವಾಗಿ ಬೀಗವನ್ನು ಹಾಕಿ ಆ ಪೆಟ್ಟಿಗೆ ಸುರಕ್ಷಿತ ಸ್ಥಳದಲ್ಲಿ ಉಳಿಯುವಂತೆ ನೋಡಿಕೊಳ್ಳಲು ಅವನಿಗೆ ಅನಿವಾರ್ಯವಾಗುತ್ತದೆ. ಸಂಧ್ಯಾ ವಂದನೆ ಮಾಡುವಾಗ ಅವನಿಗೆ ಪೆಟ್ಟಿಗೆಯ ಚಿಂತೆ, ದೇವರ ಪೂಜೆಗಾಗಿ ಕುಳಿತಾಗಲೂ ಪೆಟ್ಟಿಗೆಯ ಚಿಂತೆ. ಈ ಚಿಂತೆಯಿಂದ ಅವನಿಗೆಂದು ಮುಕ್ತಿ? ಅಸು ನೀಗಿ ಹೊರಡುವ ದಿನದಂದು ಮಾತ್ರ. ಆ ಬಳಿಕ ಅವನು ಅಲ್ಲಿಯವರೆಗೂ ಅತ್ಯುತ್ಸಾಹದಿಂದ ರಕ್ಷಿಸುತ್ತಿದ್ದ ಸಂಪತ್ತು ಅವನಿಗೆ ಸುಳಿವಿಲ್ಲದಂತೆ ಪೂರ್ತಿಯಾಗಿ ಇತರರ ಪಾಲಾಗುತ್ತದೆ. ಅಂಥ ವ್ಯಕ್ತಿ ತನ್ನ ಸಂಪತ್ತನ್ನು ತನ್ನೊಂದಿಗೆ ಮುಂದಿನ ಲೋಕಕ್ಕೂ ಕೊಂಡೊಯ್ಯ ಬಯಸುತ್ತಿದ್ದ.
ನಾನು ಹೇಗೋ ಹಣವನ್ನು ಸಂಪಾದಿಸಿ ಇಲ್ಲಿಯವರೆಗೆ ಅದನ್ನು ನನ್ನ ಬಳಿ ಇಟ್ಟುಕೊಂಡಿದ್ದೆ. ಸತ್ತ ಮೇಲೂ ಅದನ್ನು ಬಿಡಲೊಲ್ಲೆ. ಸಾಧ್ಯವಾದರೆ ಅದನ್ನು ನನ್ನ ತಲೆಯ ಮೇಲೆ ಹೊತ್ತು ನನ್ನೊಂದಿಗೆ ಕೊಂಡೊಯ್ಯಲು ಬಯಸುತ್ತೇನೆ ಎಂದು ಭಾವಿಸಿರಬಹುದು. ಅಂತಹವನಿಗೆ ನೀಲಕಂಠ ದೀಕ್ಷಿತರು ಹಾಸ್ಯಯುತ ಆದರೆ ಅಮೂಲ್ಯವಾದ ಸಲಹೆಯನ್ನು ನೀಡಿದ್ದಾರೆ. ಅವರು, ಸತ್ತ ಮೇಲೆ ನಿನ್ನ ಸಂಪತ್ತನ್ನು ನಿನ್ನೊಂದಿಗೆ ಕೊಂಡೊಯ್ಯಲು ನೀನು ಬಯಸಿದ್ದೇ ಆದರೆ ನೀನು ಬದುಕಿದ್ದಾಗಲೇ ಅದನ್ನು ಒಳ್ಳೆಯ ಅರ್ಹ ವ್ಯಕ್ತಿಗೆ ದಾನ ಮಾಡು. ಹಾಗೆ ಮಾಡಿದರೆ ಆಗುವುದೇನು? ಸಂಪತ್ತು ಪುಣ್ಯವಾಗಿ ಪರಿವರ್ತಿತವಾಗುತ್ತದೆ. ಸಾವಿನ ನಂತರ ನಿನಗೆ ತಲೆ ಇರುವುದೋ ಇಲ್ಲವೋ, ಆದರೆ ದಾನವಾಗಿ ಕೊಟ್ಟ ಆ ಸಂಪತ್ತು ಪುಣ್ಯದ ರೂಪದಲ್ಲಿ ನಿನ್ನ ಸಂಗಡ ಬರುವುದು ಖಚಿತ ಎಂದಿದ್ದಾರೆ. ದುರಾಸೆಗೆ ಪರಿಹಾರವಾಗಿ ಸತ್ಪಾತ್ರ ದಾನವನ್ನು ಧರ್ಮಗ್ರಂಥಗಳು ವಿಧಿಸುತ್ತವೆ. ಆದ್ದರಿಂದ ದಾನ ಇತರರಿಗೆ ಸಂತೋಷವನ್ನು ಕೊಡುವುದರ ಜೊತೆಗೆ ದಾನಿಯ ಆಧ್ಯಾತ್ಮಿಕ ಏಳಿಗೆಗೆ ಹೆಚ್ಚಾಗಿ ಸಾಧಕವಾಗುತ್ತದೆ. ಸ್ವಲ್ಪ ಹಣವನ್ನು ಕಳೆದುಕೊಂಡವನು ದುಃಖಿತನಾಗುತ್ತಾನೆ. ಆದರೆ ಅವನು ಪರೀಕ್ಷೆಗೆ ಪಾವತಿಸಬೇಕಾದ ಶುಲ್ಕಕ್ಕೂ ಗತಿಯಿಲ್ಲದ ಬಡ ವಿದ್ಯಾರ್ಥಿಗೆ ತನ್ನ ಸ್ವ ಇಚ್ಛೆಯಿಂದ ಅದೇ ಮೊತ್ತವನ್ನು ಕೊಟ್ಟಾಗ ಸಂತೋಷ ಪಡುತ್ತಾನೆಯೇ ಹೊರತು ದುಃಖಿಸುವುದಿಲ್ಲ. ದಾನವು ಸ್ವೀಕರಿಸುವವರನ್ನು ಮಾತ್ರವಲ್ಲದೆ ದಾನಿಯನ್ನು ಸಂತೋಷಪಡಿಸುತ್ತದೆ.